Hi friends, welcome back to my new vlog. So ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ 9 ಗಂಟೆ. ನಮ್ಮ ಗದ್ದೆ ಹತ್ರ ಹೋಗ್ತಾಯಿತ್ತು, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಈಗ ನಾನು ಮನೇಲಿ ಕೂತು ಬೇಜಾರಾಗ್ತಿತ್ತಲ್ವಾ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಒಂದು 4 ತಿಂಗಳು 5 ತಿಂಗಳಾಗಿತ್ತೇನೋ ಗದ್ದೆ ಹತ್ರ ಹೋಗಿ. ಅದಕ್ಕೆ ಕೃತು ಮೇಡಮ್ ಅವರು ಬರ್ತಾ ಇದ್ದಾರೆ. ಹಾಯ್ ಮಾಡಿ ಮೇಡಮ್ ಅವರೇ.
ಹಾಯ್.
ನೋಡಿ, ಅದು ಏನು ನೋಡ್ಬೋದಾ? ಅದು ಐಪೋಡ್ ಹಾಕಿದ್ದೀನಿ ವೀಡಿಯೋ ಮಾಡೋಕ್ಕಿರಲಿ ಅಂತ. ಅದು ಉಲ್ಲನ್ನಲ್ಲಿ ಹಾಕಿರೋ ಬ್ಯಾಗು ನನ್ನ ತಂಗಿ ಹಾಕಿರೋದು. ಸೊ ಸ್ಕೂಲ್ಗೆ ಹೋಗ್ತಿದ್ಲಲ್ಲ ಹೈಸ್ಕೂಲ್ಗೆ, ಆ ಟೈಮಲ್ಲಿ. ಬ್ಯಾಗ್ ತೋರ್ಸಕ್ಕಂದ.
ಇಲ್ಲಿ ನೋಡಿ.
ಇಲ್ಲಿ ನೋಡಿ, ಈ ಥರ ಮಾಡಿದ್ದಾಳೆ, ಡಿಸೈನ್ ಮಾಡಿದ್ದಾಳೆ. ಸೊ ಅದಕ್ಕೆ ಐಪೋಡ್ ಹಾಕಿದ್ದೀನಿ. ಮತ್ತು ಅಮ್ಮ ಮನೆ ಕೀ ಹಾಕು ಅಂತೂ ಮನೆ ಕೀ ಹಾಕೊಂಡಿದ್ದೀನಿ. ನಮ್ಮ ಗದ್ದೆ ಫುಲ್ಲು ಹೇಗಿದೆ ವಾತಾವರಣ ಅಂತ ತೋರಿಸ್ತೀನಿ ಗೈಸ್. ಎಲ್ಲೂ ಒಂದು ಚೂರು ಸ್ಕಿಪ್ ಮಾಡದೆ ನೋಡಬೇಕು. ಇದು ಬಂದು ಕಾವಲೆ, ಓಕೆನಾ?
ನೀನೇ ತಾನೇ ನಾವು ಹೋಗೋಕೆ.
ಹ್ಞೂ ಮಗಳೇ, ನೋಡಿ ಅದು ಹರಳು ಗಿಡ. ಕಾವಲೆಯಲ್ಲಿ ನೀರಿಲ್ಲ. ಇದು ಫುಲ್ಲು ನೋಡಿ, ಎಲ್ಲ ಮಳೆ ಹುದಿರೋದಕ್ಕೆ ಎಲ್ಲ ಗದ್ದೆ ಹತ್ರ ಹೋಗ್ತಾ ಇದ್ದಾರೆ ಗದ್ದೆ ಕೆಲಸ ಮಾಡೋಕ್ಕೆ. ಇದು ಏರಿ ಇಲ್ಲಿಂದ ಬಳಸ್ಕೊಂಡು ಹೋದ್ರೆ ನಮ್ಮ ಗದ್ದೆಗೆ ದೂರ ಆಗುತ್ತೆ. ಸೊ ಅದಕ್ಕೆ ನಾವು ಕಾಲು ದಾರಿಲಿ ಹೋಗ್ತೀವಿ. ಬಟ್ ಇದು ಸ್ವಲ್ಪ ಡೇಂಜರು, because ಅಲ್ಲೊಂದು ಹಳ್ಳ ಥರ ಎಲ್ಲ ಇದೆ, ಹೋಗೋಕ್ಕೆ ಜಾಗ ಇಲ್ಲ. ತೋರಿಸ್ತೀನಿ ನಿಮಗೆ ಮುಂದೆ. ಸೊ ಈ ಕಡೆನೂ ಹೋಗ್ಬೋದು. ಈ ಕಡೆ ಹೋದರೆ ನಮ್ಮ ಮುಂಡೂರು ಸಾಲಿಗ್ರಾಮಕ್ಕೆ ಹೋಗೋ ರೋಡಿಗೆ ಕನೆಕ್ಟ್ ಆಗುತ್ತೆ. ಬಾಕಂದ ನಡ್ರಿ. ಮುಂಚೆ ನಮ್ಮ ತಿಪ್ಪೆ ಅಲ್ಲೇ ಇತ್ತು, ಓಕೆ, ಆ ಕಡೆ ಪಕ್ಕದಲ್ಲಿತ್ತು. ಅದನ್ನೆಲ್ಲ ತೆಗ್ಸಿದ್ರು, ಕಾವಲೆ ಎಲ್ಲ ಸ್ವಲ್ಪ ಅಗಲ ಮಾಡಿಸಿದ್ರು ಗೌರ್ಮೆಂಟಿಂದ ಅವಾಗ. ಇಲ್ಲೊಂದು ಸೀಳ್ಗಾವಲೆ ಇದೆ. ಇದು ಯಾರಿದು?
ಅಮ್ಮ, ಇಲ್ಲ ಕೆರೆ ಕೆರೆ ಅವೆ.
ಅಣ್ಣ. ಈ ಸೀಳ್ಗಾವಲೆಯಲ್ಲಿ ನೀರಿಲ್ಲ ನೋಡಿ ಎಲ್ಲ.
ಇಲ್ಲ, ಈ ಗದ್ದೆಲ್ಲ ಒಂದೊಂದೊಂದೊಂದು ಗದ್ದೆಲಿ ಅಪ್ಪರ ಒಂದೊಂದೊಂದೊಂದು ಒಂದೊಂದೊಂದೊಂದು ಅಲ್ಲೊಂದ್ ಕಡೆ.
ಸುಮ್ಮನಿರ್ಕಂದ ನಡಿಕಂದ ನೋಡಿ ಗೈಸ್. ಹಾಂ, ಕೆರೆ ನೋಡಿ ನೋಡಿ, ಪರಂಗಿ ಗಿಡ ಹಾಕೊಂಡವ್ರೆ, ಪಟ ಮಾಡವ್ರೆ, ಹೊಗೆ ಸೊಪ್ಪಿನ ಪಟ. ಇಲ್ಲೇ ಹುಲ್ಲಿನ ಗುಡ್ಡೆ ಉಟ್ಕೊಂಡವ್ರೆ ಗೈಸ್. ನಿಮ್ಗೆ ಏನೇನು ಬೇಕು? ಉಣ್ಣಿ ಗಿಡ ನೋಡಿ, ಇದೆ ಉಣ್ಣಿ ಗಿಡ, ಉಣ್ಣಿಕಾಯಿ. ಇದು ಹಣ್ಣಾದಾಗ ನಾವು ಇದನ್ನು ಹಣ್ಣು ತಿನ್ನವು, ಉಣ್ಣಿ ಹಣ್ಣು ಅಂತ. ಈಗ ಯಾರು ತಿನ್ನಲ್ಲ. ಬೇಗ ಬೇಗ ಬಾಕಂದ, ಅಜ್ಜಿ ಹೋಯ್ತಾ ಇದೆ, ಬೇಗ ಬೇಗ ಬಾ. ನೋಡಿ ಗೈಸ್, ಅಲ್ಲಿ ನಿನ್ನೆ ಮಳೆ ಹುದಿರೋದಕ್ಕೆ.
ಅಜ್ಜಿ ತಾತ, ನಾವೇ ಫಸ್ಟ್ ಹೋಯ್ತೀವಿ ಅಂದ್ಬಿಟ್ಟು ನಾವೇ ಸೆಕೆಂಡ್ ಹೋಯ್ತೀವಿ.
ನಾನು ವೀಡಿಯೋ ಮಾಡ್ತಾ ಇಲ್ವಾ, ಅದಕ್ಕೆ ನಿಧಾನ.
ಅದಕ್ಕೆ ನಾನು ಫಸ್ಟ್.
ಕೃತು ನೋಡಿ ಹೆಂಗೆ ಮಾತಾಡ್ತಾಳೆ. ನಾವೇ ಫಸ್ಟಾಗಿ ಹೋಯ್ತೀವಿ ಅಂದ್ಬಿಟ್ಟು ನಾವು ಅಜ್ಜಿಗೆ ನಿಧಾನಕ್ಕೆ ಹೋಯ್ತಾ ಇದೀವಲ್ಲ ಅಂತ ನೋಡಿ ಹೆಂಗೆ ನಡ್ಕೊಂಡು ಹೋಯ್ತಾವಳೆ.
ಅದು ತಡೆ.
ನಿನ್ನೆ ಮಳೆ ಹುದಿರೋದಕ್ಕೆ ಗೈಸ್ ಎಲ್ಲರೂ ಕೂಡ ಹೊಗೆ ಸೊಸಿ ನೆಡ್ತಾ ಇದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಗದ್ದೆ ಹತ್ರ. ನೋಡಿ, ನಿಂತ್ಕೊಂಡೇ ತೋರಿಸ್ತೀನಿ. ಒಂದು 15 ಜನದಷ್ಟೇ ಇದ್ದಾರೆ. ಸೊ ಫುಲ್ ಝೂಮ್ ಮಾಡಿದ್ದೀನಿ ಹಾಗಾಗಿ. ನೋಡಿ, ಈ ಏನು ಸಖತ್ತಾಗೈತಲ್ಲ ನೇಚರು. ಇಲ್ಲೇ ಹಸುನು ಕೂಡ ಕಟ್ಟಾಕಿದ್ದಾರೆ. ಆ್ಯಂಡು ನಮ್ಮ ಕಡೆ ಹುಲ್ಲನ್ನ ಎತ್ತಿನ ಗಾಡಿ ಇರೋರು ಎತ್ತಿನ ಗಾಡಿಲೇ ಹುಲ್ಲು ತಗೊಂಬರ್ತಾರೆ ಗದ್ದೆ ತವಿಂದ. ಸೊ ಶುಂಠಿ ಅನ್ನೋ ಥರನೇ ಬರ್ತಿದೆ ಬಾಯಿಗೆ. ಹೊಗೆ ಪಟ್ಟದ್ದು ಟ್ರೈ ಇರುತ್ತೆ ನೋಡಿ, ಟ್ರೈ ಮಾಡಿ ಇಟ್ಟಿರ್ತಾರಲ್ಲ ಅದು ಇದು. ಎಲ್ಲ ಬೈಕಲ್ಲಿ ಬರ್ತಾರೆ ಗೈಸ್. ಬೈಕ್ ಇಲ್ದೋದವ್ರು ವಯಸ್ಸಾದವ್ರು ಮಾತ್ರ ನಡ್ಕೊಂಬರೋದು. ಎಲ್ಲ ಈಗ ಬೈಕ್ ಇದೆ, ಮನೆಗೆ ಒಂದೊಂದು ಎರಡೆರಡು ಬೈಕ್ ಇದ್ದಾವೆ ನೋಡಿ.
ಯಾರಿಗೆ ಇಷ್ಟ ಆಯಿತು ಲೈಕ್ ಕೊಡಲೇಬೇಕು. ಆ್ಯಂಡ್ ನಮ್ಮ ಗದ್ದೆಗೆ ಹೋಗೋ ರೋಡಾಗಲಿ, ನಮ್ಮ ಗದ್ದೆ ಸುತ್ತಮುತ್ತ ವಾತಾವರಣ ಆಗಲಿ ಇಷ್ಟ ಆಯಿತಾ ನಿಮಗೆ ಅಂತ ಹೇಳಿ ಕಮೆಂಟ್ ಮಾಡಲೇಬೇಕು ಈ ವಿಡಿಯೋಗೆ. ಸೊ ನಮ್ಮ ಹಳ್ಳಿ ವಾತಾವರಣ ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ. ಆ್ಯಂಡ್ ನೋಡಿ, ಅಲ್ಲಿ ಹೊಗೆ ಪಟ್ಟಕ್ಕೆ ಔಷಧಿ ಹೊಡಿತಾ ಇದ್ದಾರೆ. ಇವರು ಮುಂಚೆನೇ ನೆಟ್ಟಿರೋ ಅಂಥದ್ದು, ಇವಾಗ ನೆಟ್ಟಿರೋದು ಇವಾಗ ನೆಡ್ತಾ ಇದ್ದಾರೆ. ಮಳೆ ಊದಿದೆಯಲ್ಲ, ಇವರು ಒಂದು ತಿಂಗಳು ಮುಂಚೆನೇ ನೆಟ್ಟಿದ್ದಾರೆ ಅನಿಸುತ್ತೆ. ಎಲ್ಲ ಔಷಧಿ ಇಟ್ಕೊಂಡವ್ರೆ, ಚೌರ್ಗೆ ನೀರು ಎಲ್ಲ. ಹೊಗೆ ಸೊಸಿಗೆ ಔಷಧಿ ಹೊಡಿತಾ ಇದ್ದಾರೆ ಅಂಕಲು. ಸೊ ನಾವಿಲ್ಲೆಲ್ಲ ಚಿಕ್ಕವರಿದ್ದಾಗ ಬಂದಾಗ ಈ ತುಂಬ ಸೆತ್ತೆ ಇತ್ತು, ಇಲ್ಲೆಲ್ಲ ಸೆತ್ತೆಗಳಿತ್ತು. ಅಲ್ಲಿ ಚಿಟ್ಟೆಗಳು ಕುತ್ಕೊಳ್ಳೋವು. ನಾನು ನನ್ನ ತಂಗಿ ಚಿಟ್ಟೆಗಳು ಹಿಡ್ಕೊಂಡು ಬರೋವು ಉದ್ದಕ್ಕೂ. ಈಗೆಲ್ಲ ಫುಲ್ಲು ಇದನ್ನೆಲ್ಲ ಕಡ್ದು ಹಾಕ್ಬಿಟ್ಟು ಸ್ವಲ್ಪ ಒಂದೊಂದು ಅಡಿ ಉತ್ಕೊಂಡವ್ರೆ ಅಂತಲೇ ಹೇಳ್ಬೋದು. ಇದೊಂದು ಸ್ವಲ್ಪ ಇನ್ನೂ ಅಗ್ಲಕ್ಕಿತ್ತೇನೋ ಜಾಗ, ನಂಗೆ ಅಷ್ಟು ನೆನಪಿಲ್ಲ. ಬಟ್ ನೀಟಾಗಿ ಮಾಡ್ಕೊಂಡಿದ್ದಾರೆ. ಮುಂಚೆ ತುಂಬ ಸೆತ್ತೆ ಇತ್ತು, ಭಯ ಆಗೋದು ಎಲ್ಲಿ ಹಾವುಗಳು ಬಂದ್ಬಿಡುತ್ತಪ್ಪ ಅಂತ. ಇದು ನೋಡಿ ಹುಣಸೆ ಮರ ಹೆಂಗೆ ಹೂವಾಗೈತೆ ಅಂತ ಹೇಳಿ. ಹುಣಸೆ ಮರ ಸಖತ್ತಾಗಿ ಕಾಣ್ತೈತೆ, ಹೂವಾಗಿದೆ ನೋಡಿ. ಹುಣಸೆ ಮರ ಹೂವಾದರೆ ನೋಡೋಕೆ ಚಂದ. ಇವು ಎಲ್ಲ ಇಲ್ಲೆಲ್ಲ ಉದ್ರೈತೆ. ಅಲ್ಲೊಂದು ಚಿಕ್ಕಿ ಬೆಟ್ಟನೂ ಐತೆ, ತೋರಿಸ್ಬೋದು ವ್ಲಾಗಲ್ಲಿ, ಚೆನ್ನಾಗಿರುತ್ತೆ. ಬಟ್ ಅಲ್ಲಿ ಹೋಗೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಹೋದಾಗ ತೋರಿಸ್ತೀನಿ. ಇದು ತೆಂಗಿನ ತೋಟ. ಇವ್ರ ತೋಟದ ಮೇಲೆ ನಾವು ಹೋಗಬೇಕು, because ನಾವು ಶಾರ್ಟ್ ಕಟ್ಟಲ್ಲಿ ಹೋಗ್ತಾ ಇರೋದ್ರಿಂದ ಇವರ ತೋಟದ ಮೇಲೇ ಹಾದು ಹೋಗಬೇಕಾಗುತ್ತೆ. ಗೈಸ್, ಏನು ಎಲ್ಲ ಜನ ಎಲ್ಲ ಗದೆ ತವೆ ಅವರೇ ಗೈಸ್, ಇಷ್ಟು ಬೇಗ 9 ಗಂಟೆಗೆಯ. ನಾವು ಗದ್ದೆ ತಕ್ಕ ಬರಲ್ವಲ್ಲ, ಹಾಗಾಗಿ ನಮಗೆ ಗೊತ್ತಾಗಲ್ಲ. ನಮ್ಮಮ್ಮ ಸ್ವಲ್ಪ ಕಸ ಇತ್ತು, ಕಸ ಅಂದರೆ ಮನೆ ಕಸ ಗುಡಿಸೋದು, ವೇಸ್ಟೇಜ್ ಎಲ್ಲ ಮಂಕ್ರಿಗೆ ಹಾಕ್ತೀವಲ್ವ, ಅದನ್ನೇ ಹಿಂಗೆ ಗದ್ದೆ ಹತ್ರ ಬಂದಾಗ ತಗೊಂಡು ಹೋಗಿ ಗದ್ದೆಗೆ ಹಾಕ್ತಾರೆ. ಅದನ್ನೇ ನಮ್ಮಮ್ಮ ಮಂಕ್ರಿಲಿ ತಗೊಬರ್ತಾ ಇರೋದು, ಇನ್ನೇನು ಅಲ್ಲ. ಅಮ್ಮ, ಇದು ಬಿಲ್ವ ಪಾತ್ರೆ ಮರವಾ? ಇದು ಕಣಮ್ಮ, ಇದು ಗಂಧದ ಮರವಾ ಅಮ್ಮ? ಇದು ಬಿಲ್ವ ಪಾತ್ರೆ ಮರ ಅಲ್ವಮ್ಮ? ಗಂಧದ ಮರನಾ ಗೈಸ್? ಇದು ಗಂಧದ ಮರ ಅಂತೆ ನೋಡಿ. ನಮ್ಮ ಅಮ್ಮ ಹೇಳ್ತಾ ಐತೆ, ನಾನು ಬಿಲ್ವಪತ್ರೆ ಮರ ಅನ್ಕೊಂಡೆ. ಆ ಮರ ಬಂದು ಇಲ್ಲಿ ಸಣ್ಣ ಮರ ಕಾಣ್ತಿದ್ಯಲ್ಲ, ಇದ್ರದ್ದು ಬಡ್ಡೆ. ಓಕೆ, ಗಂಧದ ಮರನಾ? ಅಯ್ಯೋ ಪರವಾಗಿಲ್ಲ, ನಮ್ಮ ಗದ್ದೆಗೆ ಹೋಗೋ ರೋಡಲ್ಲಿ ಗಂಧದ ಮರ ಎಲ್ಲ ಇದೆಯಾ ನೋಡಿ. ಸಣ್ಣ ಸಣ್ಣ ಎಲೆ ಇದೆಯಲ್ಲ, ಅದು ಗಂಧದ ಮರ ಅಂತೆ. ಎಳ್ಳಿನೀಯ ಅಲ್ಲ ನಡಿ ಮಗನೇ, ಅದು ಎಳ್ಳಿನೀಯನ ಅದು ಕಾಯಿ ನಡಿ. ಇದೇನೋ ಹಾಕಿದ್ದಾರೆ ಗದ್ದೆಗೆ, ಏನು ಅಂತ ಗೊತ್ತಿಲ್ಲ, ಇದೇನು ಗಿಡ ಅಂತ ಗೊತ್ತಿದ್ರೆ ಹೇಳಿ. ಕಟ್ಟನ್ ಜಾಗಲ್ಲೂ ಹೆಂಗೆ ಬೈಕಲ್ಲಿ ಹೋಯ್ತಾರೆ ನೋಡಿ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ಬಂದರೆ ಅಲ್ಲಿ TVS bike ನಿಂತಿತ್ತು ಗೊತ್ತಾ, ಅಲ್ಲೇ ಬೈಕ್ ನಿಲ್ಲಿಸ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಯ್ತದೆ. ಯಾವುದೋ ಅಣ್ಣ ಅಲ್ಲಿ ಗಂಟ್ಲು ಹೋಯ್ತಲ ಅದೇ ಬೈಕಲ್ಲಿ. ಈ ಕಟ್ಟನ್ ಜಾಗದಲ್ಲೂ ಬೈಕಲ್ಲಿ ಹೋಯ್ತದೆ ನೋಡಿ. ತೋಟದವರು ಇಲ್ಲೇ ಜೋಡಿಸ್ಕೊಂಡವ್ರೆ, ಗುದ್ಮಟೆ ಸೋಗು ಎಲ್ಲ ನೋಡಿ. ತೋಟ ನೋಡಿ, ಜೋಳ ಹಾಕೊಂಡವ್ರೆ. ಬಾಕಂದ ಇದು ಸಿಲ್ವರ್ ಸೊಸಿ ಅಂತಾರಲ್ಲ, ಅಲ್ಲ ಸಿಲ್ವರ್ ಸೊಸಿ ಅಲ್ಲ, ಅದೆಂಥದ್ದು ಹೇಳ್ತಾರಲ್ಲ, ಇನ್ನೊಂದು ಹೇಳ್ತಾರಲ್ಲ, ಅದ್ರ ಹೆಸರೇ ಗೊತ್ತಿಲ್ಲ ಗೈಸ್ ನನಗೆ. ಆ ಮರ ಇದು ಮಾವಿನ ಮರ.
ಮಾವಿನಕಾಯಿ ಇರೋದಿಲ್ವಾ?
ಮಾವಿನಕಾಯಿ ಇರಲ್ಲ ಪಪ್ಪು. ನಡಿ, ನಮ್ಮ ಕೃತು ಫುಲ್ ಇಷ್ಟ ಆಗ್ಬಿಟ್ಟೈತೆ. ಅದು ಮರ ಏನು ಇದು ಮರ ಏನು ಅಂತ ಅಷ್ಟೊತ್ತಿನ ಕೇಳುತ್ತಲೇ ಅವಳೆ ಫ್ರೆಂಡ್ಸ್. ನೋಡಿ ಹೇಗಿದೆ ವಾತಾವರಣ. ಹಾಂ ಹಾಂ, ಮಗನ ಕೈ ಹಿಡ್ಕೊಂಡು ಕರ್ಕಬ ಅಂತ ಅದ್ ನಮ್ಮಮ್ಮ. ಕೈ ಕೊಡು ಕಂದ, ಕೈ ಹಿಡ್ಕೋಬೇಕು ಬಂಗಾರಿ. ಹಾಂ ನೋಡಿ, ಅದಕ್ಕೆ ಹೇಳಿದ್ದು ಇಕ್ಕಟ್ಟಿನ ಜಾಗ ಇಲ್ಲೆಲ್ಲ ಹೋಗೋದು ಅಂತ ಹೇಳಿ. ಅದಕ್ಕೆ ನೋಡಿ ಹೆಂಗೆ ಹೋಗಬೇಕು ನಾವು. ಇಲ್ಲೆಲ್ಲ ನೀರಿತ್ತು ಆಯಿತಾ. ಸೊ ಇಲ್ಲಿ ನೀರು ಹರಿದು ಬರುತ್ತೆ. ಇಲ್ಲಿ ನೀರೆಲ್ಲ ಖಾಲಿ ಆಗ್ಬಿಟ್ಟೈತೆ, ಮಳೆ ನೀರು ಸ್ವಲ್ಪ ಅಂತೈತೆ. ಅಪ್ಪಾಜಿ ನಳ್ಳಿ ಹಿಡ್ಕೊಬತ್ತಿತ್ತು ಇದೇ ಜಾಗದಲ್ಲಿ. ಅದೆಲ್ಲ ಫುಲ್ಲು ಹಳ್ಳ, ಎಲ್ಲ ಸೆತ್ತೆ ಕವರ್ ಆಗ್ಬಿಟ್ಟೈತೆ. ನಡಿ ಕಂದ, ನಡಿ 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 ನಡಿ, ಕೈ ಹಿಡ್ಕೊ.
ಅಮ್ಮ ಇಲ್ಲ, ಇಲ್ಲೊಂದ್ ಕೆರೆ ನೋಡು ಅಮ್ಮ, ಇಲ್ಲೊಂದ್ ಕೆರೆ.
ಇವಾಗ ಇದು ಬೇರೆಯವ್ರ ತೋಟ. ಹ್ಞೂ, ಹಳ್ಳಕತ್ ಮಾಮಗಳ. ಈಗ ಇದು ಇವ್ರ ತೋಟದ ಮೇಲೆ ಹಾದೋಗ್ಬೇಕು ಮತ್ತೆ. ಇಲ್ಲಿ ಹಳ್ಳದೊಳಗಡೆ ಇಳಿದು ಹೋಗಬೇಕು. ನೀರು ಖಾಲಿಯಾಗಿದೆಯೇನೋ, ಇದ್ದರೆ ಸ್ವಲ್ಪ ಇರಬೇಕಷ್ಟೇ. ಇವರು ಗೊಬ್ಬರ ಹಾಕಕ್ಕೆ ಬಂದವ್ರೆ ಫ್ರೆಂಡ್ಸ್, ಬಕೀಟು ಚೀಲದಲ್ಲಿ ಗೊಬ್ಬರ ತಗೊಂಡು. ನೋಡಿ ಹೆಂಗೆ ಹೆಂಗೆಲ್ಲ ಹೋಗ್ಬೇಕು ನಾವು. ಅಲ್ಲಿ ಏರಿ ಮೇಲೆ ಹೋದರೆ ಒಂದೇ ಏರಿ ಬಳಸ್ಕೊಂಬರ್ಬೇಕು. ಇವಾಗ ಏನು ಬಂದು ಎತ್ಕೊಳ್ಳೋಣ ಗೈಸ್.
ಅಮ್ಮ
ಕೃತುನ ಕಟ್ಟನ್ ಜಾಗ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಎತ್ಕೊಂಡೆ. ನೋಡಿ ನಾವೆಲ್ಲ ಹೆಂಗೆ ಹೆಂಗೆಲ್ಲ ಹೋಗಬೇಕು. ಇದು ಯಾವ ಎಲೆ ನಿಮ್ಗೆ ಗೊತ್ತಲ್ವ, ನೀರು ಹಾಕಿದ್ರೆ ಇದಾಗುತ್ತಲ್ಲ. ಅಮ್ಮ ಈ ಬಡಿ ಮೇಲೆ ಹೂಣ್ಕೊಳಕಲ್ವ ಬರ್ಬೋದಾ? ಈಗ ಈ ಬಡಿ ಮೇಲೆ ನಾವು ಆ ಕಡೆ ಹಾದು ಹೋಗ್ಬೇಕು. ನಮ್ಮ ಅಮ್ಮ ಬತ್ತೈತೆ, ಮಗ ಬೀಳಿಸ್ಬಿಟ್ಟಿಯ ತಾಳು ಅಂತ. ಇಲ್ಲಿ ನೋಡಿ ಗಲೀಜು ನೀರು ನಿಂತೈತೆ. ಮಳೆ ಕಾವಲೆ ನೀರು ಬಂದಾಗ ಫುಲ್ ಹರಿಯುತ್ತೆ, ಚೆನ್ನಾಗಿರುತ್ತೆ. ಇವಾಗ ನೀರಿಲ್ವಲ್ಲ, ಹಾಗಾಗಿ ಹೆಂಗೆ ಆಮೇಲಿಂದ ತೊಳ್ಕೊಳ್ಳಿ ಪಾರಮ್ಮ ಮಗವ. ಐ ಅಮ್ಮ, ನಾನು ಹಂಗೆ ಹಾಕ್ತೀನಿ ಆಮೇಲೆ. ನಮ್ಮ ಅಮ್ಮ ಬೈತಾದೆ ಕೃತುನ, ಅದಕ್ಕೆ ಹೇಳ್ತಿದ್ದೀನಿ ಹಾಗೆ ಹಾಕ್ಬಿಡ್ತೀನಿ ನೋಡು ವೀಡಿಯೋಗೆ ಅಂತ. ಗೈಸ್ ನಾನು ಇದ್ರ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಂಗೆ ಭಯ ಇದ್ರ ಮೇಲೆಲ್ಲ ನಡ್ಕೊಂಡು ಹೋಗೋಕ್ಕೆ. ನಮ್ಮ ಅಮ್ಮ ಚೆನ್ನಾಗಿ ಅರ್ಥ ಮಾಡ್ಕೊಂಡದೆ. ನಮ್ಮ ಅಪ್ಪಾಜಿ ಹಿಂಗೆ ಕಲ್ಲು ಹಾಕೊಂಡದೆ. ಸೊ ಬಂದು ಫೈನಲಿ ನಮ್ಮ ತೋಟಕ್ಕೆ. ಇದೊಂದು ತೆಂಗಿನ ಮರ ತೋರಿಸಿರ್ತೀನಿ ನಾನು. ಕರ್ಬೇವು ಸೊಪ್ಪೆಲ್ಲದೆ. ಹ್ಞೂ, ಎಳ್ನೀರೆಲ್ಲವೇ. ಇದು ನಮ್ಮ ತೋಟ ಫ್ರೆಂಡ್ಸ್. ಜಾಸ್ತಿ ಇಲ್ಲ ಮರಗಳು, 22 ಎಷ್ಟೋ ಇದ್ದಾವೆ. ಆ ಕಡೆ ಗದ್ದೆ ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆಯಲ್ಲ ಅದು, ಮತ್ತು ಇದು 22 23 ಇರಬೇಕೇನೋ ಅಷ್ಟೇ, ಜಾಸ್ತಿ ಇಲ್ಲ. ಇದಕ್ಕೆ ತಡ್ನಿ ಹಾಕೈತೆ. ಅಮ್ಮ ಈಗ ನಿನ್ನ ಏನು ಮಾಡು ಅಂತ ಅಪ್ಪಾಜಿ?
ತಡ್ನಿ ಜೊತೆಗೆ ಅವು ಕಾಳು ನೆಡ್ಬೇಕಾ? ಅವೆಂತ ಕಾಳು? ಹಾಂ, ತಗ್ರಿ ಕಾಳು. ಓ, ಸೈಡಿಗೆ ಮಾತ್ರ ನೆಡೋದಾ? ಒಳಿಕ್ ನೆಡಂಗಿಲ್ವಾ? ಎಷ್ಟೆಷ್ಟು ನೆಡ್ತೇದಿ? ಓ, ಇದು ಬದಿಗೆ ಮಾತ್ರ ನೆಡ್ತಾ ಇರೋದು. ಅಂದರೆ ತಗ್ರಿ ಕಾಳು ಫುಲ್ಲು ಒಂಥರ ದೊಡ್ಡ ಮರದ ಥರನೇ, ಅಂದರೆ ದೊಡ್ಡ ಮರ ಅಂದರೆ ಮಿನಿ ಮರದ ಥರ ಆಗ್ಬಿಡ್ತದೆ. ಅದಕ್ಕೆ ಗದ್ದೆ ಒಳಗೆ ನೆಡೋಕ್ಕಾಗಲ್ಲ, ಸೈಡ್ ಸೈಡ್ಗೆ ಬದಿಗೆ ನೆಡ್ತಾ ಇರೋದು. ಈಗ ನಮಗೆ ಕೃತುಗೆ ಏನು ಕೆಲಸ? ಏನು ಕೆಲಸ ಮುದು? ಕೂಚಿ ಅಂತ.
ನಾವು ಇದಕ್ಕೆ ಚತ್ತ ಕೀಳ್ಬೇಕು, ನೀನು ಇರ ಮಾಡಬೇಕು, ಅಜ್ಜಿ
ಹಾಂ, ಸತ್ಯ ಕೇಳಬೇಕು. <laughs> ಹಾಂ ಹಾಂ.
ಸಬೂನ ನೆಟ್ಬೇಕು.
ನೋಡಿ ಪರಂಗಿಕಾಯಿ, ನಮ್ಮದು ಪರಂಗಿ ಗಿಡ ಅದು. ಹಣ್ಣಾಗಿದ್ರು ಕುಯ್ಕೊಂಡು ಹೋಗ್ಬೋದಾಗಿತ್ತು, ಹಣ್ಣಾಗಿಲ್ಲ. ನಮ್ಮ ಮಮ್ಮಿಯವರು ನೆಡ್ತಾ ಇದ್ದಾರೆ.
ಹಣ್ಣಾಗಿರ್ತಾವ ಒಳಗಡೆ, ಹಣ್ಣಾಗಿರ್ತಾವ ಕುಯ್ಕೊ.
ಹಾಂ, ಹಣ್ಣಾಗಿರ್ತಾವೆ ಬಂಗಾರಿ. ಬಾ ಬಂಗಾರಿ ಈ ಕಡೆ. ಇವೆಲ್ಲ ತಣ್ಣಿ ಹಂಗೆ ಎರ್ಚಿರೋದ ಅಮ್ಮ ಇದಾ. ಒಂದೊಂಥವು ದಟ್ಟ ಆಗದೆ, ಒಂದೊಂಥವು ತೆಳವಾಗದಲ್ಲ. ಇಲ್ಲಿ ಒಂದು ಮೆಣಸಿನ್ಕಾಯಿ ಗಿಡ ಇದೆ. ಅದು ಮಳೆ ನೀರಿನ ಮಗಳ ನಿಂತಿರೋದು. ಅಮ್ಮ, ಇದು ಹೆಸ್ರು ಎಂತದಮ್ಮ? ಸಿಲ್ವರ್ ಗಿಡನಾ? ತ್ಯಾಗದ ಮರ. ಕರೆಕ್ಟ್ ಕರೆಕ್ಟ್, ನಾನು ಆಗಲೇ ಇದ್ರ ಹೆಸ್ರು ಹೇಳಿ. ಸಿಲ್ವರ್ ಮರಗಳಿದ್ವಲ್ಲ ಏನದು ನೋಡಿ, ಅದು ತ್ಯಾಗದ ಮರ. ಅದೆಷ್ಟು ದೊಡ್ಡದಾಗೈತೆ ಅಮ್ಮ. ಇವ್ ಯಾವಾಗ ಮಾರಾಕದು? ಈಗ ಮಾರಾಕ್ಬೋದಾ? ಅದು ದೊಡ್ಡದಾಗದಲ್ಲ, ಹೊಸಿ ದೊಡ್ಡ ಮರ ಆಗದ ತ್ಯಾಗದ ಮರ ನೋಡಿ, ಅದೊಂದೇ ಫುಲ್ ದೊಡ್ಡದಾಗಿರೋದು. ಇನ್ನು ಇವೆಲ್ಲ ಚಿಕ್ಕವು, ಚಿಕ್ಕ ಮರಗಳು ಇವು. ಇಲ್ಲೆಲ್ಲ ಹೂವಿನ ಗಿಡಗಳೆಲ್ಲ ಇದು ಏನು ಕಾಣಿಸ್ತಾನೆ ಇಲ್ವಪ್ಪ. ನೋಡಿ ಫ್ರೆಂಡ್ಸ್,
ಸ್ವಲ್ಪ ಅದಾದ್ಮೇಲೆ ಚೆನ್ನಾಗಿ ಕುದಿಸಿ ಅಡಿಗೆ.
ನಾವು ಗದ್ದೆ ಅಮ್ಮ ಅವು ನಮ್ಮ ಗದ್ದೆಲ್ಲೇ ಇಡ್ತಿರೋದವರು, ಅದೇ ಕೊಟ್ಬಿಟ್ವಲ್ಲ ಆ ಗದ್ದೆಲಿ. ಅಲ್ಲಿ ಸುಮಾರು ಜನ ಅವರೇ ನೋಡಿ, ಪುಟ್ ಪುಟಾಣಿ ಕಾಣ್ತಾವ್ರೆ. ಯಾಕಂದರೆ ದೂರದಲ್ಲವ್ರೆ ಅವ್ರು, ನಾವು ಇಲ್ಲಿದ್ದೀವಿ, ಅವ್ರು ದೂರದಲ್ಲವ್ರೆ. ಅದಕ್ಕೆ ಎಲ್ಲ ಫುಲ್ ಗದ್ದೆ ಕೆಲಸ ಮಾಡ್ತಾವ್ರೆ. ಗದ್ದೆ ಕೆಲಸ ಮಾಡೋದಷ್ಟು ಈಸಿ ಅಲ್ಲ. ಅಲ್ಲೆಲ್ಲನೂ ಹೆಂಗಾದಾಕದೆ ನೋಡಿ ಒಳಗಡೆ. ಅಮ್ಮ ನೆಟ್ಟತ್ಲೇ ಇದೆ. ಸೈಡ್ಸಿಗೆ ಮಾತ್ರ ಮುಗೀತು ಇನ್ನೇನು ಅಲ್ವಾ ಚಿನಿ? ಮುಗ್ದೆ ಹೋಯ್ತು, ಇನ್ನೇನು ಕೆಲಸನೇ ಇಲ್ಲ, ಇಷ್ಟೇ ಕೆಲಸ. ಈಗ ಫುಲ್ ಜೂಮ್ ಮಾಡಿದ್ದೀನಿ. ಅಲ್ಲೊಂದು ಬೆಟ್ಟ ಕಾಣಿಸ್ತಿದೆ ಗೊತ್ತಾ? ಅಲ್ಲಿ ಅದೇ ಚಿಕ್ಕಿ ಬೆಟ್ಟ, ಅಂದರೆ ಚಿಕ್ಕದು ಬೆಟ್ಟ ಇದೆ. ಅಲ್ಲೊಂದು ದೇವರಿದೆ. ವರ್ಷ ವರ್ಷ ಅಲ್ಲಿ ಪರ ಮಾಡಿ ಊಟ ಕೊಡ್ತಾರೆ, ಊರು ಜನ ಎಲ್ಲ ಬರ್ತಾರೆ. ನೋಡೋಣ, ಯಾವಾಗಾದರೂ ಅಲ್ಲಿಗೆ ಹೋದರೆ ಖಂಡಿತ ವೀಡಿಯೋ ಮಾಡಿ ತೋರಿಸೋಣ. ಚಿಕ್ಕಿ ಬೆಟ್ಟದ ಟೂರ್ ಮಾಡೋಣ.
ಅಮ್ಮ ಚಿಕ್ಕಿ ಬೆಟ್ಟ ಅಂದ್ರೆ ಮೊದಲೇ ಹೆಸರು ಚಿಕ್ಕಿ ಬೆಟ್ಟನ
ಅದು ಏರಿ, ಸೊ ನಾನು ಏರಿ ಹೇಳದ್ನಲ್ಲ, ಅದೇ ಏರಿ ಕನೆಕ್ಟ್ ಆಗುತ್ತೆ. ಬಂದು ನಾವು ಬೇರೆಯವ್ರ ಗದ್ದೆ ಬದಿನ ಮೇಲೆ ನಡ್ಕೊಬಂದು ನಮ್ಮ ತೋಟಕ್ಕೆ ಬರಬೇಕು, ಹೆವಿ ದೂರ ಆಗುತ್ತೆ.
ಅಮ್ಮ.
ಸೊ ನಾವು ಕಾಲ್ದಾರಿಲಿ ಬಂದಿದ್ದೆ ನಮಗೆ ಈಸಿ ಅಂತ ಹೇಳಬಹುದು.
ಅಲ್ಲ ನಾವು.
ತಡ್ನಿ ಗಿಡ ನೋಡಿ, ನಮ್ಮಮ್ಮ ಮಂಕ್ರಿ ಇಲ್ಲೇ ಹಾಕೈತೆ. ನಮ್ದು ಇಲ್ಲಿ ನೋಡಿ ಸ್ವಲ್ಪ ಸೌದೆಗಳು ಎಲ್ಲ ಮನೆಗೆ ತಂದು ಇಟ್ಟಿದ್ದೀವಿ. ಸ್ವಲ್ಪ ಇವಾಗ ಸಿಕ್ಕಿರೋಂಥವನ್ನ ಇಲ್ಲಿ ಹಾಕವ್ರೆ. ಎಲ್ಲ ಅವ್ರವ್ರ ತೋಟದಲ್ಲೇ ಹಾಕೋತಾರೆ, ಬೇಕು ಅಂತ ಕಟ್ಕೊಂಡು ಹೋಯ್ತಾರೆ. ಪರಂಗಿ ಮರ ಇನ್ನೂ ತುಂಬ ಇದ್ದವು, ನಮ್ಮ ಅಪ್ಪಾಜಿ ಕಟ್ ಮಾಡಾಕ್ಬಿಟ್ಟೈತೆ. ಇದು ಹಿತ್ಲಿತ್ತು ಮುಂಚೆ, ಬೇಲಿ ಥರ ಹಾಕಿದ್ರು, ಅದೆಲ್ಲ ತೆಗ್ದಾಕೈತೆ. ನಮ್ಮಮ್ಮ ಸುತ್ತ ನೆಟ್ಕೊಬತ್ತೈತೆ. ಒಂದು ರೌಂಡ್ ಬತ್ತು ಒಂದಿಷ್ಟಾಗ್ಲ. ನೋಡಿ ಕರ್ಬೇವಿನ ಗಿಡ, ಕರ್ಬೇವಿನ ಗಿಡ ಬೇಗ ಏಳಲ್ಲ, ತುಂಬ ವರ್ಷ ಗಟ್ಟಲೆ ಬೇಕು. ಸೊ ಸಪೋರ್ಟ್ಗೆ ಅಂತ ಹೇಳಿ ಇದು ಮಾಡಿ ಈ ತೆಂಗಿನ ಮರಕ್ಕೆ ದಾರ ಕಟ್ಟವ್ರೆ. ಆ್ಯಂಡ್ ಇಲ್ಲೊಂದು ಕರ್ಬೇವು ಸೊಪ್ಪಿನ ಗಿಡ ಐತೆ. ನಮ್ಮಮ್ಮ ಕಸ ಇಲ್ಲೇ ಹಾಕೈತೆ ಕರಿಕೊಳ್ಳಿ ಅಂತ. ಅದ್ರ ಜೊತೆಗೆ ಸ್ವಲ್ಪ ಕವರ್ ಬಂದ್ಬಿಟ್ಟಿದೆ, ಕವರು ಕರಗಲ್ಲ. ನಾನು ಅಮ್ಮಂಗೆ ಹೇಳೋಕೋರು ಬೈಸ್ಕೊತೀನಿ, ಅದಕ್ಕೆ ಹೇಳಲ್ಲ. ಇದು ಕರಿಬೇವು ಸೊಪ್ಪು. ನಮ್ಮ ಮಮ್ಮಿ ಕಂಪ್ಲೀಟ್ ಮಾಡ್ತಿದ್ದಾರೆ ಒಂದು ರೌಂಡ್ನ. ಈಗ ಮನೆಗೆ ಹೋಗಬೇಕು. ಸೊ ಅಲ್ಲೆಲ್ಲ ನೋಡಿ ಚಿಕ್ಕ ಚಿಕ್ಕ ಕಾಣ್ತಿದಾರಲ್ಲ ಅವರೆಲ್ಲ ಮನುಷ್ಯರುಗಳು ಫ್ರೆಂಡ್ಸ್. <laughs> ತುಂಬ ದೂರದಲ್ಲಿದ್ದಾರೆ ಎಲ್ಲ. ಯಪ್ಪ, ಇರೋ ಬರೋ ಜನ ಎಲ್ಲ ಗದ್ದೆ ಹತ್ರನೇ ಅವ್ರೆ. ಏನು ಮಾಡಕ್ ಬಂದಿಲ್ಲ, ಸುಮ್ಮನೆ ಬಂದಿದ್ದೀವಿ ಕಣಂಟಿ. ಆಂಟಿ ಕೇಳ್ತೆ ನೋಡಿ, ಗದ್ದೆ ಕೆಲಸ ಮಾಡೋರು ಹೆಂಗೆ ಫುಲ್ ಪ್ಯಾಕ್ ಆಗಿ ಬರ್ತಾರೆ ಅಂತ. ನಮ್ಮ ಪಾಪ ಆಂಟಿ ಕಾಲು ನೋಡಿ ಫುಲ್ ಕೆಸರಾಗ್ಬಿಟ್ಟೈತೆ. ಸೊ ನೋಡಿ ಗೈಸ್, ನಿಮಗೆ ವಾತಾವರಣ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಕೆಲಸ ಆಗಲ್ಲ ಅವ.
ಲೈಕ್ ಕಾಮೆಂಟ್ ಮಾಡೋದು ಮರಿಬೇಡಿ. ಆ್ಯಂಡ್ ಈ ವಿಡಿಯೋಗೆ ಅಟ್ಲೀಸ್ಟ್ 5K views ಬರಲೇಬೇಕು.
ಅಮ್ಮ ಯಾಕೆ ಅವ
ಓಕೆ,
ಕೇಳಿ ಕೇಳಿ.
ಏ ಒಂದು ನಿಮಿಷ ಅಮ್ಮ, ಕೃತನ ಎಲ್ಲಿ ಕೂರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಸೊಪ್ಪು ಕುಯ್ಕೊ ಅಂತು ಅಮ್ಮ, ಕುಯ್ಕೋತಾ ಇದ್ದೀನಿ. ಅಮ್ಮ ಹಿಂಗೆ ಕುಯ್ಕೊಳ್ಳೋಣ?
ಬೇಡ, ರೆಕ್ಕೆ ಕುಯ್ಕೊ.
ರೆಕ್ಕೆ ಮಾತ್ರ ಕುಯ್ಕೋಬೇಕಂತ. ರೆಕ್ಕೆ ಕುಯ್ಕೊ ಅಂತೂ ರೆಕ್ಕೆ ಕುಯ್ಕೋತಾ ಇದ್ದೀನಿ. ಕರಿಬೇವು ಸೊಪ್ಪು ಇಲ್ದೇ ಕೆಲವೊಂದು ತಿಂಡಿಗೆ ಹಾಕೋದೇ ಇಲ್ಲ. ಹೆಂಗೋ ಗದ್ದೆ ಹತ್ರ ಬಂದಿರೋದಕ್ಕೆ ನಮ್ಮ ಗಿಡದ ಕರಿಬೇವು ಸೊಪ್ಪನ್ನ ಕುಯ್ಕೋತಾ ಇದ್ದೀನಿ ಫ್ರೆಂಡ್ಸ್. ಸೊ ಈಗ ಈ ಥರ ರೆಕ್ಕೆ ಕುಯ್ಕೋತಾ ಇದ್ದೀನಿ. ನಾನು ನೆಟ್ಟರೆ ನಂಗೆ ಈಗ ಗೊತ್ತಾಯ್ತು ವಿಚಾರ, ನಮ್ಮಮ್ಮ ಹೇಳ್ತು ಅರಿಶಿನ ಅಂತ. ನಮ್ಮಮ್ಮನ ಕಾಲು ನೋಡಿ ಫುಲ್. ಇದು ಅರಿಶಿನ ಅಂತೆ ಫ್ರೆಂಡ್ಸ್, ಇದು ಚಿಕ್ಕ ಚಿಕ್ಕದು ಅರಿಶಿನದ ಕೊನೆ.
ಇರು, ಕಲ್ ಮೇಲೆ ಕೂತ್ಕೋಬ.
ಅಮ್ಮ ಅರಿಶಿನ ಕೊನೆ ನೆಟ್ಟಿರೋದ ತಂದು? ಮತ್ತೆ
ಇಲ್ಲಿ ಕೂತ್ಕೊ.
ಅಂಗಡಿಲಿ ತಂದು ನೆಟ್ಟಿರೋದ ಗಿಡನ? ಓ, ಗಿಡ ತಂದು ನೆಟ್ಟಿರೋದಂತೆ ಫ್ರೆಂಡ್ಸ್. ನಂಗೆ ಇದ್ರ ಬಗ್ಗೆ ಏನು ನಾಲೆಡ್ಜ್ ಗೊತ್ತಿಲ್ಲ. ಇದು ಅರಿಶಿನ, ಇದು ಮಾಮೂಲಿ. ಅಮ್ಮ ಇವು ಅಡಿಕೆ ಗಿಡನಾ? ಅಡಿಕೆ ಗಿಡ ಫ್ರೆಂಡ್ಸ್ ಇವು. ನಾನು ತೆಂಗಿನ ಗಿಡ ಅಂತ ಹೇಳಕ್ ಹೋಯ್ತಿದ್ದೆ. ಈಗ ನಮ್ಮದು ನೋಡಿ ಬಾಳೆಕಂದು ಎಲ್ಲ ಒಂದೊಂದು ಒಂದೊಂದು ಇದ್ದಾವೆ ಅಷ್ಟೇ. ಈಗ ಕರಿಬೇವು ಕುಯ್ಕೊಳ್ಳೋಣ ಇನ್ನೊಂದು ಸ್ವಲ್ಪ. ಈಗ ಸ್ವಲ್ಪ ಕೂದಿದ್ದೀನಿ, ಇನ್ನೊಂದು ಸ್ವಲ್ಪ ಕುಯ್ಕೋತೀನಿ.
ಮಿನಿಸ್ಟರ್ ಚೇರ್ನ ಹುಡುಕಿದೀವಿ. ಈಗ ಈ ಕಲ್ ಮೇಲೆ ಕೂರಿಸಿದೀವಿ ನಮ್ಮ ಕೃತು ಬಂಗಾರಿನ. ಅಲ್ವಾ ಬಂಗಾರಿ? ಹ್ಞೂ, ಪೋಸ್ ಕೊಡ್ತಾಳೆ ಗೈಸ್. ಉಪ್ಪು ಕರಿಬೇವು ಕುಯ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಒಂದು ಚೂರು ಹುಳ ಇಲ್ಲ, ಎಂಥದ್ದು ಇಲ್ಲ, ಎಷ್ಟು ಚೆನ್ನಾಗೈತೆ. ನಮ್ಮ ಕಡೆ ಫುಲ್ ಗೊನ್ಗೊನೆನೇ ಕಿತ್ಕೋತಾರೆ. ನಾನು ಅದಕ್ಕೆ ಡೌಟ್ ಬಂದು ಕೇಳಿದೆ, ಈ ರೆಕ್ಕೆ ಕುಯ್ಕೋ ಅಂತ. ಅದಕ್ಕೆ ರೆಕ್ಕೆ ಕುಯ್ಕೋತಾ ಇದ್ದೀನಿ. ನಮ್ಮಮ್ಮ ಆ ಕಡೆ ತೆಂಗಿನ ಮರದ್ದು ಪಕ್ಕದ ಒಂದು ಗದ್ದೆ ಬಿಟ್ಟು ನೆಕ್ಸ್ಟ್ ಗದ್ದೆ ಅಲ್ಲಿಗೆ ಹೋಗೈತೆ ನೆಡಕ್ಕೆ ಅಂತ. ರೆಕ್ಕೆ ಅಂದರೆ ಇದು ರೆಕ್ಕೆ ತೆಗ್ದಾಕ್ಬಿಟ್ಟು ಬರೀ ಎಲೆ ಹಾಕೋದು. ಕೃತು ನೀರು ಕೂರಿಸಿದೀವಿ, ಆಗಲೇ ಹೇಳಿದ್ನಲ್ವ, ಕೂತವಳೆ. ಅವಳ್ದೊಂದು ಫೋಟೋ ಶೂಟ್ ಮಾಡೋಣ ಅಂದ್ಕೊಂಡೆ. ಇಲ್ಲಿ ಹೂವಿನ ಗಿಡಗಳು ಎಲ್ಲ ಇದ್ದವು, ಎಲ್ಲ ಎಲ್ಲೋ ಹೋಗ್ಬಿಟ್ಟವೆ ಗೈಸ್, ಎಲ್ಲ ಕಾಣೆ ಆಗ್ಬಿಟ್ಟವೆ ಹೂವಿನ ಗಿಡಗಳೆಲ್ಲವ. ನಾನು ಅಂದ್ಕೊಂಡು ಏನೋ ಅಂದ್ಕೊಂಡು ಬಂದೆ, ಬಟ್ ಇಲ್ಲಿ ಏನೇನೂ ಇಲ್ಲ. ನೋಡೋಣ, ನಮ್ಮ ಕೃತುದು ಮಾಡ್ತೀನಿ ವೀಡಿಯೋ ಶಾರ್ಟ್ಸ್ಗೆ ಹಾಕೋಕ್ಕೆ ಅಂತ ಹೇಳಿ. ನಂದು ಮಾಡೋಕ್ಕಾಗಲ್ಲ, because ನಮ್ಮ ಅಮ್ಮಂಗೆ ಹೇಗೆ ಮಾಡಬೇಕು ಅಂತ ಏನೂ ಐಡಿಯಾ ಇಲ್ಲ. ನಂದಾಗಲ್ಲ, ನಂದಾಗಿಲ್ಲ ಅಂದ್ರೇನು ನಮ್ಮ ಚಿನ್ನಮ್ಮಂದು ಮಾಡ್ತೀವಿ. ಸೊ ಸಾಕನ್ಸುತ್ತೆ ಕರಿಬೇವು. ಫ್ರಿಡ್ಜ್ ಇದೆ ಅಲ್ವಾ, ಕುಯ್ಕೋಬೋದಲ್ವಾ? ಇನ್ನೊಂದು ಸ್ವಲ್ಪ ಕುಯ್ಕೋತೀನಿ. ಎಷ್ಟು ಚೆನ್ನಾಗೈತೆ ನೋಡಿ.
ಇಲ್ಲೇ ಇಲ್ಲ ತಗೋ, ಇಲ್ಲೇ ಇಲ್ಲೇ ಒಂದು ಹುಡುಕೋದು ನನ್ಗೆ ಇದು.
ಇರೋ ಇದುವಮ್ಮ.
ಗಿಡ ಇಲ್ಲ.
ಮತ್ತೆ?
ಗಿಡ ಇದು ಗಿಡ.
ಗಿಡ ಗಿಡ, ಹ್ಞೂ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಕರಿಬೇವು ಸೊಪ್ಪು. ಕೂತಿದೀವಿ, ಇನ್ನೇನು ಕೆಲಸ ಇಲ್ಲ. ಅಮ್ಮ ಮೇಲ್ಗಡೆ ಗದ್ದೆಗೆ ಹೋಯ್ತೆ ತಗ್ರಿ ಕಳ್ಳೆಡಕ್ಕೆ. ಕೃತು ಫೋನ್ ನೋಡ್ತಾ ಇದ್ಲು.
ಮೇಲ್ಗಡೆ ಗೋದೆ ಅಂದ್ರೆ ಅದು ಅಮ್ಮ, ಮೇಲ್ಗಡೆ ಗೋದೆ ಅಂದ್ರೆ ಅದು ಯಾವ ಮೇಲ್ಗಡೆ
ಇವಾಗ ಇಸ್ಕೊಂಡೆ. ಅಲ್ಲಿ ಕರಿಬೇವು ಕೂದಿ ಮಂಕ್ರಿ ಮೇಲೆ ಇಟ್ಟಿದ್ದೀನಿ. ಹಾಂ, ಅಲ್ಲಿ ಮಗನೇ, ಅಲ್ಲಿ ಅಜ್ಜಿ ಕಾಣ್ತಾ, ಅಲ್ಲಿ ಅಲ್ಲಿ ದೂರದಲ್ಲಿ ಅಲ್ಲಿ. ಸೊ ಇವಾಗ ಏನು ಕೆಲಸ ಇಲ್ಲ. ಅಕ್ಕಪಕ್ಕದ ಗದ್ದೆಯವ್ರು ಮಾತಾಡಿಸ್ತಾ ಇದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಏನಕ್ಕೆ ಬಂದೆ ಅಂತ ಕೇಳಿದ್ರು, ಒಂದು ಮೂರು ಜನನೇ ಕೇಳಿದ್ರು. ಸುಮ್ಮನೆ ಬೇಜಾರಾಗ್ತಿತ್ತು, ಅದಕ್ಕೆ ಬಂದೆ ಅಂದೆ.
ಮನೆಗೆ ಹೋಗೋದು ನಾನು ಇರೋದು.
ಕೃತುಗೆ ಇಲ್ಲಿ ಇರೋಕ್ಕಾಗಲ್ವಂತೆ, ಮನೆಗೆ ಹೋಗಂ ಬಾ ಅಂತ ಅವಳೆ. ಮತ್ತು ಏನಕ್ಕೆ ಮತ್ತೆ ಈಗ ಅವಳ ತವಿಂದ ಫೋನ್ ಇಸ್ಕೊಂಡೆ ಅಂದರೆ, ಇಲ್ಲಿ ಮಾವಿನಕಾಯವೇ ನೋಡೋಣ, ಕಲ್ಲು ಹೊಡಿಯೋಣ ಅಂತ. ನಿಮಗೂ ತೋರಿಸ್ತೀನಿ ತಾಳಿ, ಎಷ್ಟು ಮಾವಿನಕಾಯಿ ಇದ್ದಾವೆ ಅಂದರೆ ಬೇಜಾನ್ ಇದ್ದಾವೆ.
ಅಮ್ಮ, ಮಾವಿನಕಾಯಿ ಅಂದ್ರೆ ತಿನ್ನಕ್ಕೆ ಕೂಯ್ಕೊಡು, ತಿನ್ನಕ್ಕೆ ಕೂಯ್ಕೊಡು.
ಮರ ಆಗಿದ್ದಿದ್ರೆ ಇಲ್ಲಿ ನೋಡಿ ಕೃತ ಆಟ ಮಾಡ್ತಾವಳ ಅಲೆ. ತಿನ್ನ ಕುಯ್ಕೊಡಕ್ಕಷ್ಟು ಎತ್ತರದಲ್ಲದೆ ಚಿನಿ. ನೋಡಿ ಗೈಸ್, ಮಾವಿನ ಮರ. ನಮ್ಮ ಮರ ಆಗಿದ್ರೆ ಇಷ್ಟೊತ್ತಿಗೆ ಏನೋ ಒಂದು ಗತಿ ಮಾಡ್ಬೋದಾಗಿತ್ತು. ಮತ್ತು ಕಲ್ಲು ಹೊಡಿಯೋಣ ಅಂದರೆ ಅವ ಆಂಟಿಯವ್ರು ಅಲ್ಲೇ ಅವರೇ ತೋಡ್ತರು.
ಇಲ್ಲೇ ಆಡ್ದು.
ಈಗ ತಾನೇ ಮಾತಾಡಿಸ್ಕೊಂಡೋಯ್ತು ಅವ ಆಂಟಿ. ಇನ್ನು ಕಲ್ಲು ಹೊಡ್ಕೊಂಡೋಯ್ತು. ಕಲ್ಲು ಹೊಡೆದ್ರೆ ಬೈಸ್ಕೋಬೇಕಾಯ್ತದ. ಅವ್ರು ಇಲ್ಲ ಅಂದಿದ್ರೆ ಒಂದು ಕೈ ನೋಡ್ಬೋದಾಗಿತ್ತೇನೋ. ಒಟ್ಟಿಗೆ ಕಲ್ಲು ಹೊಡೆಯೋದೆಲ್ಲ ತುಂಬ ಕಷ್ಟ. ನೋಡಿ ಎಷ್ಟೊಂದು ಮಾವಿನಕಾಯಿ ಇದ್ದಾವೆ ಅಂತ. ಯಾರು ಕಲ್ಲು ಹೊಡೆದ್ರೆ ಗೊಜ್ಜೆ ಒಳಗೆ ಬಿದ್ದೋಯ್ತವೆ. ನಂಗೆ ಮುಂಚೆನೇ ಭಯ ಹಾವು ಗೀವು ಇರ್ತವೆ ಅಂತ. ನೋಡಿ ಅವ್ರ ಮಗ, ಅವ ಆಂಟಿ ಎಲ್ಲ ಇದ್ದಾರೆ, ಗೊಬ್ಬರ ಹಾಕ್ತವ್ರೆ. ಅವ್ರದ್ದು ಮಾವಿನ ಮರ. ಯಪ್ಪ, ಇಲ್ಲಿ ಕೆಳಗಡೆ ಹಳ್ಳ ಆಗಲೇ ತೋರಿಸಿದ್ನಲ್ವಾ. ಹಿಂಗೆ ಮಣ್ಣು ಅಂಟ್ಕೊಂಡದೆ ಅಂದ್ಬಿಟ್ಟು ನೋಡಿ ಸರ್ಕಸ್ ಮಾಡ್ತಾವಳೆ. ಹಂಗೂ ಹೋಯ್ತೆ ಎಲ್ಲ, ಏನು ಮಾಡೋಕ್ಕಾಗಲ್ಲ, ಮನೆಗೆ ಹೋಗಿ ತೊಳ್ಕೊಬೇಕು. ನನ್ನ ಸ್ಲಿಪ್ಪರು ಹಾಗೆ ಆಗ್ಬಿಟ್ಟೈತೆ, ಫುಲ್ ಮಣ್ಣು. ನಮ್ಮ ಅಮ್ಮ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ, ನಮ್ಮ ಅಮ್ಮ ಇನ್ನೂ ಬರ್ತಾನೇ ಇಲ್ಲ. ಏನು ಮಾಡೋದು, ಒಂದೆರಡು ಮೆಣಸಿನ್ಕಾಯಿ ಅವೆ, ಇನ್ನು ಬರೋದು ಯಾವಾಗಲೂ, ಅದಕ್ಕೆ ಮೆಣಸಿನ್ಕಾಯಿ ಕುಯ್ಕೊಳ್ಳೋಣ ಬನ್ನಿ. ನೋಡಿ ನಮ್ಮ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಬಿಟ್ಟವೆ. ಹೋದೇನೋ ಪರವಾಗಿಲ್ಲ, ಒಂದು ಮೆಣಸಿನ್ಕಾಯಿ ಇಲ್ಲ ಅಂದರೂ ಯಾರೂ ಕೊಡಲ್ಲ ಫ್ರೆಂಡ್ಸ್.
ನಮ್ಮ ಅಪ್ಪಾಜಿ ಏನೇನೋ ಮಾಡೈತೆ, ಪರವಾಗಿಲ್ಲ. ಅವರು ಡೈಲಿ ಬರ್ತಾರೆ ಸ್ಕೂಟ್ರಲ್ಲಿ ಗದ್ದೆ ತಕ್ಕೆ. ಓ, ಈ ಗಿಡದಲ್ಲಿ ಮೂರೇ ಮೆಣಸಿನ್ಕಾಯಿ ಇರೋದು. ಬನ್ನಿ ಈಗ ಇನ್ನೊಂದು ಗಿಡ ತಕ್ಕೋಗೋಣ. ಇಲ್ಲೊಂದು ಗಿಡ ನೋಡಿ, ಗುಣಿ ಎಲ್ಲ ಮಾಡಿ ಪಾತಿ ಮಾಡೈತೆ ನಮ್ಮ ಅಪ್ಪಾಜಿ ಬೆಳಗ್ಗೆಲೆ ಬಂದು. ಸೊ ಮೆಣಸಿನ್ಕಾಯಿ ಚೆನ್ನಾಗಿದಾವಲ್ವ, ಫ್ರೆಶ್ ಆಗಿದ್ದಾವೆ. ಸ್ವಲ್ಪ ಮಣ್ಣಾಗೈತೆ, ಮನೆಗೆ ಹೋಗಿ ತೊಳ್ಕೊಬೇಕು. ಅದೇ ಪಾತಿ ಎಲ್ಲ ಮಾಡೈತಲ್ಲ ಅಪ್ಪಾಜಿ, ಹಾಗಾಗಿ. ಅಯ್ಯೋ, ಈ ಗಿಡದಲ್ಲಿ ಒಂದೇ ಮೆಣಸಿನ್ಕಾಯಾ ಚಿನಿ? ಒಂದೇ ಮೆಣಸಿನ್ಕಾಯಿ ಕಣ್ಮಗಳ ಇರೋದು. ಅಪ್ಪಾಜಿ ಮೆಣಸಿನ್ಕಾಯಿನೂ ಕುಯ್ಕೊ ಬರ್ತದೆ, ಬದನೆಕಾಯಿ ಕುಯ್ಕೊ ಬಂದ ಬಂದೆ ಫ್ರೆಂಡ್ಸ್. ಆ ಗಿಡದಲ್ಲಿ ಒಂದೇ ಒಂದು ಸಿಕ್ಕಿದ್ದು. ಈಗ ಈ ಗಿಡದಲ್ಲಿ ಪರವಾಗಿಲ್ಲ, ಒಂದು ನಾಲ್ಕೈದು ಐತೆ, ಕುಯ್ಕೊಳ್ಳೋಣ, ಚಿತ್ರಾನ್ನಕ್ಕಾಗುತ್ತೆ. ಇಲ್ಲಿ ಎಷ್ಟು ಚೆನ್ನಾಗಿದಾವೆ ನೋಡಿ, ಕಲ್ಲರ್ ಆಗಿದ್ದಾವೆ. ನಮ್ಮ ಪುಟಾಣಿ ನನ್ನ ಹಿಂದೆನೇ ಸುತ್ತವಳೆ, ಅವಳು ಇಲ್ಲಿರೋದೇ ಇಲ್ವಂತೆ. ಹೇಳ್ತೀನಿ, ಏನು ಹೇಳ್ತಾ ಇದ್ದೆ ಇಷ್ಟೊತ್ತು ಗಂಟ? ನಾನು ಇಲ್ಲಿರೋದಿಲ್ಲ, ಮನೆಗೆ ಹೋಗ್ಬೇಕು ಬಾ ಬಾ ಅಂತ ಹಠ ಮಾಡ್ತಾವಳೆ. ಇನ್ನೊಂದು 10 ನಿಮಿಷ ಆಯಿತು, ಹೊರಡ್ತೀವಿ. ಸೊ ಈ ಚಿಕ್ಕದು ಇರಲಿ ಅಲ್ವಾ, ಕುಯ್ಯಲ್ಲ ಈ ಚಿಕ್ಕದು ಪುಟಾಣಿದು. ಸೊ ನೋಡಿ, ಒಂದು 8 ಮೆಣಸಿನ್ಕಾಯಿ ಸಿಕ್ಕವೆ ಫ್ರೆಂಡ್ಸ್.
ಅಮ್ಮ ಎಷ್ಟು ಪುಟ್ಟ
ನಮ್ಮಮ್ಮ ಏನೋ ಮಾಡಿಸ್ತೈತೆ.
ಕುಡಿ.
ಕೃತನ ಅಲ್ಲೇ ಬಿಟ್ಬಿಟ್ಟು ಬಂದೆ ಫ್ರೆಂಡ್ಸ್, ಕುಡ್ಲು ಕೊಡಬೇಕಿತ್ತು, ಅದಕ್ಕೆ ಎಳ್ನೀರು ಕುಯ್ಸ್ತೈತೆ ನಮ್ಮಮ್ಮ.
ಜಾಸ್ತಿ ಹೊತ್ತು ಇಟ್ಕೊಳಕ್ಕಾಗ್ಲಿಲ್ಲ. ಇಲ್ಲ.
ಹಂಗೆ ನಿಂತ್ಕೊಂಡೆ ಕುಡ್ಲಲ್ಲಿ ಕೊಚ್ಚಮ್ಮ. ಕೃತನ್ ಕರ್ಕೊ ಬರ್ತೀನಿ ಈಗ ಹೋಗ್ಬಿಟ್ಟು. ಮತ್ತೆ ಈಗ ಇವನ್ ಹತ್ತತಾನೆ.
ಜಾಸ್ತಿ ಹೊತ್ತು ಇಟ್ಕೊಳಕ್ಕೆ ಆಗ್ಲಿಲ್ಲ.
ಕೃತು ಕುಯ್ತ್ಲೆ ಬಡ್ಕೋತ್ಲೆ ಅವಳೆ.
ಓ, ಕೊಯ್ದಾಕತ್ ಬಿಡು ಇವ್ರು.
ಮೇಲೆ ಎಳ್ಕೊಬಿಟ್ಟಿಯ ಕುಡ್ಲ.
ಆ, ಕೊಡಕ್ ಹೋಯ್ತೀರ?
ಸಪೋರ್ಟ್ ನೋಡಿ ಹೆಂಗ್ ಹಿಡ್ಕೊಂಡವ್ರೆ, ಸಪೋರ್ಟ್ ಹಿಡ್ಕೊಂಡವ್ರೆ ಅವ್ರು ಕುಯ್ತವ್ರೆ ಎಳ್ನೀರ. ಇದು ನಮ್ದೇ ಮರ ಆ್ಯಕ್ಚುಲಿ. ಓ, ನಮ್ಮ ಅಮ್ಮನ ಮೇಲೆ ಎತ್ತಾಕ್ತ. ಕತೆ ಗೈಸ್. ಎಳ್ನೀರು ಎಳ್ನೀರು ಕೇಳ್ತಿದ್ಲು. ಫೈನಲಿ ನೋಡಿ 2 ಎಳ್ನೀರವೆ, ಇನ್ನೆರಡು ಅಮ್ಮ ತಕೊಬತ್ತೈತೆ. ಕೃತುನ ಅಲ್ಲೇ ನಿಲ್ಲಿಸ್ಬಿಟ್ಟು ಬಂದೆ, because ಅವಳ್ದು ಚಪ್ಪಲಿ ಹೂಣ್ಕೊಬಿಡ್ತಾ, ಚಪ್ಪಲಿ ಬಿಡಿಸ್ಬಿಟ್ಟು ಬರೀ ಕಾಲಲ್ಲೇ ಬಾ ಅನ್ನ. ಮಕ್ಕಳು ಮರಕ್ಕೆ ಹತ್ಬಿಟ್ಟವೆ, ಕುಡ್ಲು ಕೊಡಬೇಕು. ನಮ್ಮ ಅಮ್ಮ ಕಿರಿಚ್ಕೋತೈತೆ. ಅಂದಲ್ಲಿ ಹಳ್ಳ ದಾಟಬೇಕು, ಅವಳು ಮುಳ್ಳಿರ್ತವೆ, ನಾನು ಬರೀ ಕಾಲಲ್ಲಿ ದಾಟಲ್ಲ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಬಡ್ಕೋತಾ ಇದ್ಲು. ಒಟ್ಟಿಗೆ 4 ಎಳ್ನೀರು ಸಿಕ್ಕವೆ ಗೈಸ್. ಈಗ ಇಲ್ಲೇ ಒಂದೆರಡು ಕುಡ್ಕೊಬಿಡ್ತೀವಿ, ಹಿಡ್ಕೊಂಡು ಹೋಗಕ್ಕಾಗಲ್ಲ. ಕೃತು ನೋಡಿ ಹೆಂಗೆ ಕೂತವಳೆ.
ಇಲ್ಲಿ ಹಿಡ್ಕೊಂಡು ಕುಡ್ಕೋತ್ಯಾ?
ಕುಡಿಯೋದ ಮನೆಗೆ ತಗೊಂಡೋಗೋದ?
ಇಲ್ಲೊಂದು ಕುಡಿ.
ಇಲ್ಲೇ ಕುಡಿಯೋದಾ?
ಒಂದು.
ಹಾಂ, ನಡ್ರಿ ನಡ್ರಿ ಈಗ.
ತಾತ ಹೊಡಿತದೆ.
ತಾತ ಕುಡಿತದೆ.
ಎಣ್ಣೆ ತಕೊಂಬಂದಿದ್ದಾರ ಇಷ್ಟ ಆಯ್ತವ ಅಪ್ಪರ ಆಯ್ತವ ಅಂತ ಬೈತದೆ.
ಹಾಂ. ಯಾಕೆ ಬೈತದೆ? ನಂದು ತೋಟ ಅನ್ಬೇಕು ನೀನು. ನಡಿ. ಈಗ ಎಳ್ನೀರು ಕುಡಿಯೋ ಸಮಯ ನೋಡೋಣ. ನಮ್ಮಮ್ಮ ಇಲ್ಲೇ ಕುಡಿಯೋಣ ಅಂತದೋ ಇಲ್ಲ ಮನೆಗೆ ತಗೊಂಡೋಗಿ ಕುಡಿಯೋಣ ಅಂತದೋ. ಈಗ ಎಳ್ನೀರು ಕುಡಿಬೇಕು.
ಅವ ಕುಡಿಯಂಗಲ್ಲ.
ಇಲ್ಲ, ಕುಡಿಯಂಗಲ್ಲ. ಇವಳು ಏನೇನೋ ಮಾತಾಡ್ತಾವಳೆ ಗೈಸ್ ಕುಳಿತು.
ಯಾವುದು ಇಲ್ಲಿ ತಪ್ಪು ಇದ್ದಿದ್ದು?
ಆ?
ಆ ತಿಕ್ಕು ಇದ್ದಿದ್ದು ಯಾವುದು?
ಗೊತ್ತಿಲ್ಲ. ಹಾವು ಮರ್ಯಾದೆ ನನಗೆ ಹೆದರಿಸ್ತಾವಳೆ. ನಂಗೆ ಮುಂಚೆಗೆ ಹಾವಂದ್ರೆ ಹೆದರಿಕೆ. ನಾಲ್ಕು ಎಳ್ನೀರು ಈಗ ಇಲ್ಲೇ ಕುಡ್ಕೋತೀವಿ. ಅಮ್ಮ, ಗಂಜಿ ಇರ್ತಾವಮ್ಮ?
ಅಮ್ಮ, ಯಾವ್ದು ತಪ್ಪು ಇದ್ದಿದ್ದು?
ಚಿನ್ನು, ಅದು ಯಾವ ಹುಳ ಇರಾಕಂಚಿನ. ಇಲ್ಲಿ ಹಾವೆಲ್ ಬರ್ತದೆ? ಸುಮ್ನಿರ್ ಚಿನ್ನು, ಹಾವು ಅಂದ್ಬಿಡ, ನಂಗೆ ಹೆದರ್ಕಾಯ್ತದೆ. ಈಗ ಇಸ್ಕೊ ಕುಡಿ, ಇಸ್ಕೊ ಕುಡಿ.
ಹಾವಿರೋದಿಲ್ಲ. ದೊಡ್ಡದಾದ.
ಹಿಂದ್ಕ ತೆತ್ತಿನೇ ಬಿದ್ಬಿಟ್ಟಿಯ.
ಅದೇ ಫ್ರೆಂಡ್ಸ್, ಎಳ್ನೀರೆಲ್ಲನೂ ಯಾರೋ ಕುಯ್ಕೊಂಡು ಹೋಗ್ತಾರೆ ಅಂತ. ಅವು ಸಣ್ಣ ಮರ ನೀವೇ ನೋಡಿದ್ರಲ್ಲ, ಕುಯ್ಕೊಂಡು ಹೋಯ್ತಾರೆ. ಹಾಗೆ ಕೈಗೆ ಸಿಗ್ತವೆ ಹೈಟ್ ಆಗಿದ್ರೆ, ಇಲ್ಲ ಒಂಚೂರು ಹತ್ತಿದ್ರೆ ಹಾಗೆ ಸಿಗ್ತವೆ, ಕುಡ್ಕೊಂಡು ಹೋಯ್ತಾರೆ. ಫ್ರೀ ಎಳ್ನೀರು. ಬೆಂಗಳೂರಲ್ಲಿ 50-60 ರೂಪಾಯಿ ನಡೀತಾ ಇದೆ ಒಂದೊಂದು ಎಳ್ನೀರಿಗೆ. ಇವ್ರು ನೋಡಿದ್ರೆ ಫ್ರೀಯಾಗಿ ಕಿತ್ಕೊಂಡು ಕುಡಿತಾರೆ. ಕುಡಿತೀನಿ. ಏನಮ್ಮ ಇಷ್ಟೊಂದು ಸಿಹಿಯಾಗವೆ? ಏ ಮುದ್ದೆ, ಏನು ಹೇಳ್ದಾಗ ಸುಮ್ಮನೆ ಕುಡಿತಾ ಇದ್ದೀ.
ಸಿಹಿಯಾಗವೆ.
ಜ್ಯೂಸ್ ಹಂಗ ಕಂಚಿನು, ಸಖತ್ತಾಗವೆ.
ಅದಕ್ಕೆ ಕುಡ್ಕೊ ಹಿಡ್ಕೊಂಡು ಎಲ್ಲನೂ ಇಲ್ಲೆಯ.
Super super.
ಅದಕ್ಕೆ ಆಟೋನ್ ಕೊಡ್ದಂಗೆ ಕುಡ್ಕೊ ಇಲ್ಲ ಎಲ್ಲನೂ ಬಾ ಇಲ್ಲೆಯ. ಆ ಇಬ್ರು ಕುಡೇನ.
ಚಿನ್ನು, ನನ್ನ ಮೂಗ್ ಮೇಲೆ ನೋಡಿಲಿ. ಸಕ್ಕ ಸಿಹಿಯಾಗವೆ, ಒಳೆಯ ಸಕ್ಕರೆ ಪಾಕ ಥರ ಒಬ್ಬ. ನಮ್ಮ ಅಮ್ಮನೂ ಕುಡಿತೈತೆ.
ಹಂಗದೆ.
ನಮ್ಮ ಪಾಪ. ಇಲ್ಲ, ನೀನು ಎಳ್ನೀರು ಕುಡಿಯೋದಿಲ್ಲ, ಬಿಟ್ಬಿಟ್ಟೈತಿ ನಿನ್ನ. ಎಳ್ನೀರು ಬೇಕು ಅಂತ ತಾನೇ ನೀನು ತೋಟಕ್ಕೆ ಬಂದಿದ್ದು. ಕುಡ್ಕೋ. ಓಹೋ, ಬರೀ ಮಾತಾಡ್ತಾವಳು ಅಷ್ಟೊತ್ತಿಂದವ. ಗಂಜಿ ಕೆಚ್ಚಕ್ಕೆ ಅಲ್ಲಿ ಸೈಜ್ಗಲ್ ಮೆಕ್ಕೋಗದೆ. ಇಲ್ಲಿ ಕುರಿತು ಕಲ್ಲು ಕೊಡಲಿಲ್ಲ ಕೆಚ್ಚಕ್ಕೆ, ಅದಕ್ಕೆ ಅಲ್ಲಿ ಹೋಯ್ತೆ. ಗಂಜಿ ಅದೇ. ನನಗೆ ಗಂಜಿ ತಿನ್ನೋದು ಅಂದರೆ ತುಂಬ ಇಷ್ಟ. ಎಳೆ ಗಂಜಿ ತಿನ್ನೋದು ಇಷ್ಟ. ಗಟ್ಟಿಯಾಗಿರೋದು ತಿಂತೀನಿ, ಬಟ್ ಅಷ್ಟು ಇಷ್ಟ ಇಲ್ಲ. ಎಳೆ ಗಂಜಿ ಅಂತೂ ಸಖತ್ತಾಗಿರ್ತದೆ. ನಮ್ಮ ಪುಟಾಣಿ ಇನ್ನೂ ಕುಡಿತ್ಲೇ ಅವಳೆ, ಎಲ್ಲ ಕುಡಿದ್ರುವೆ. ಕುಡ್ಕೊ ಪುಟಾಣಿ. ನೋಡಿ ಗಂಜಿ, ಎಳೆ ಗಂಜಿ ಎಷ್ಟು ಚೆನ್ನಾಗೈತೆ. ಸೊ ಮಣ್ಣಾಗೈತೆ, ಕೈ ಅಡ್ಜಸ್ಟ್ ಮಾಡಿಕೊಂಡು ಈಗ ಮಣ್ಣಿನ ಕೈಲೇ ತಿಂತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮಮ್ಮಿ ಇನ್ನೊಂದು ಕೆಚ್ತಾ ಇದ್ದಾರೆ.
ಏಕಣ? ಆ.
ಸಖತ್ತಾಗಿದೆ. ಸೊ ಇದು ತಿಂದು ಕಂಪ್ಲೀಟ್ ಮಾಡುವ ಇದ್ದೀವಿ. ಅಲ್ಲ, ಅಮ್ಮ ಕೃತು ಕಾಲು ತೊಳಿತೈತೆ. ನಾನು ಕೃತು ಚಪ್ಪಲಿ ಮತ್ತು ನನ್ನ ಚಪ್ಪಲಿ ಎಲ್ಲ ತೊಳ್ಕೊಂಡೆ.
ಉಜ್ಜು ಕಾಲಾಗಿ.
ನೋಡಿ ತೊಳಿತಾ ಐತೆ, ಹೆದರ್ಕೋತಾವಳೆ ಕೃತು. ಅದಕ್ಕೆ ಅಮ್ಮ ಬಿಗಿಯಾಗಿ ನಿಲ್ಲಿಸ್ಕೊಂಡು ಸಪೋರ್ಟ್ ಕೊಟ್ಕೊಂಡು ಹಿಡ್ಕೊಂಡೈತೆ. ಬಂದ್ಲು ಬಂದ್ಲು ಕೃತು, ಬಂದ್ಲು ಬಂದ್ಲು.
ಫೈನಲಿ ಬಂದಾರಿಲ್ಲ ವಾಪಸ್ ಹೋಗ್ತಾ ಇದ್ದೀವಿ. ಇನ್ನು ಒಂದು ಕಾಲು ಗಂಟೆ 20 ನಿಮಿಷ ಆಗುತ್ತೆ ಮನೆಗೆ ಹೋಗೋದು. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಹೊಸ ಹೊಸ ವಿಡಿಯೋ ಮಾಡುವ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye bye guys.